ಗಣೇಶ ದೇಗುಲದ ಬೀಗ ಮುರಿದು ಕಳ್ಳತನವನ್ನ ಮಾಡಲಾಗಿದೆ. ಹುಂಡಿಯಲ್ಲಿದ್ದಂಥ ಹಣ ಸೇರಿದಂತೆ ಕೆಲವೊಂದು ಆಭರಣವನ್ನ ಕಳ್ಳತನ ಮಾಡಲಾಗಿದೆ ಅನ್ನುವಂಥ ಮಾಹಿತಿ ಲಭ್ಯವಾಗಿದೆ. ಗಣೇಶನ ದೇವಸ್ಥಾನ ಅದು ಮಂಡ್ಯ ಭಾಗದಲ್ಲಿ ಬರುವಂತಹ ದೇವಸ್ಥಾನ. ಮದ್ದೂರು ತಾಲೂಕಿನ ಅವ್ವೇರಹಳ್ಳಿಯಲ್ಲಿ ಘಟನೆ ನಡೆದಿದೆ. ನೀವು ಆ ದೇವಸ್ಥಾನದ ದೃಶ್ಯಾವಳಿಯನ್ನು ನೀವಿಲ್ಲಿ ಗಮನಿಸಬಹುದು. ದೇಗುಲದಲ್ಲಿದ್ದ ಹುಂಡಿ ಹಣ ಸೇರಿದಂತೆ ಆಭರಣದ ಕಳ್ಳತನವಾಗಿದೆ. ಇತ್ತೀಚೆಗಷ್ಟೇ ನೂತನವಾಗಿ ನಿರ್ಮಿಸಿರುವಂತಹ ದೇವಸ್ಥಾನ ಅದು. ಗ್ರಾಮಸ್ಥರು ಈ ಬಗ್ಗೆ ದೂರನ್ನು ದಾಖಲು ಮಾಡಿದ್ದಾರೆ. ಪೊಲೀಸರು ಭೇಟಿ ಕೊಟ್ಟು ಶೋಧ ಕಾರ್ಯವನ್ನು ನಡೆಸಿದ್ದಾರೆ. ಇನ್ನು ಕೊಪ್ಪ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿದೆ. ನೂತನವಾಗಿ ನಿರ್ಮಾಣಗೊಂಡಿದ್ದಂತಹ ದೇಗುಲದಲ್ಲಿ ಕಳ್ಳತನವಾಗಿದೆ. ಬೀಗ ಮುರಿದು ಕಳ್ಳತನ ಮಾಡಿರುವುದು. ಹುಂಡಿ ಹಣ ಸೇರಿದಂತೆ ಆಭರಣವನ್ನು ದೋಚಲಾಗಿದೆ.
ಹಾಂ.
ಅವೇರಳ್ಳಿ ಗ್ರಾಮದಲ್ಲಿ ನೂತನವಾಗಿ ಗಣೇಶನ ದೇವಸ್ಥಾನ ಓಪನ್ ಆಗಿತ್ತು. ಸುಮಾರು ಒಂದೂವರೆ ವರ್ಷ ಆಗಿ ಆಯಿತು ಓಪನ್ ಆಗಿ. ಗೋಲ್ಕನ ಅಷ್ಟಿನಿಂದ ಗೋಲ್ಕ ಹೊಡೆದಿರಲಿಲ್ಲ. ಸುಮಾರು ಒಂದು ಅರವತ್ತರಿಂದ ಎಂಬತ್ತು ಸಾವಿರ ಹೆಚ್ಚು ಕಮ್ಮಿ ದುಡ್ಡಿತ್ತೇನೋ. ಮೊನ್ನೆ ಯಾರೋ ಕಿಡಿಗೇಡಿಗಳು ರಾತ್ರಿ ಬಂದು ಡೋರ ಮೀಟಿ ಗೋಲ್ಕ ಹೊತ್ಕೊಂಡೋಗಿ ಹಣ ಎಲ್ಲ ದೋಚ್ಕೊಂಡೋಗಿದ್ದಾರೆ. ಅದನ್ನು ಪೊಲೀಸ್ನವರು ಗೋಲ್ಕ ಕೆಳಗಡೆ ಇಲ್ಲಿಂದ ಒಂದು ನೂರು ನೂರೈವತ್ತು ಮೀಟ್ರು ದೂರದಲ್ಲಿ ಗೋಲ್ಕ ಇತ್ತು.
ಎಲ್ಲಿ ಗೋಲ್ಕ್ ಎಲ್ಲಿತ್ತು?
ಅಥವಾ ನಮ್ಮ ಯಾರೋ ಹುಲ್ ಕುಯ್ಯಕ್ಕೆ ಹೋದ್ರು ನೋಡ್ಬಿಟ್ಟು ತಗೊಂಬಂದು ಗೋಲ್ಕ ಮಡಗಿ ನಮ್ಮೂರು ತಿಳಿಸಿ ನಾವು ಅದನ್ನು ಪೊಲೀಸ್ನವ್ರಿಗೆ ಫೋನ್ ಮಾಡಿ ಕರೆಸಿ ಈ ಪೊಲೀಸ್ನವ್ರು ಸ್ವಲ್ಪ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ಹಳ್ಳಿ ಗ್ರಾಮಸ್ಥರಿಂದ ಬೇಡ್ಕೊತೀವಿ.
ನಿಮ್ಮ ಹೆಸರು?
ರಾಘವೇಂದ್ರ ಕುಮಾರ್.
ಹಾಂ.
ಅವೇರಳ್ಳಿ ಗ್ರಾಮದಲ್ಲಿ ನೂತನವಾಗಿ ಗಣೇಶನ ದೇವಸ್ಥಾನ ಓಪನ್ ಆಗಿತ್ತು. ಸುಮಾರು ಒಂದೂವರೆ ವರ್ಷ ಆಗಿ ಆಯಿತು ಓಪನ್ ಆಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.